Welcome to my channel. ನಾವಿವತ್ತು ಎಲ್ಲಿಗೆ ಹೋಗ್ತಿದ್ವಿ ಗೊತ್ತಾ? ಬನ್ನಿ ನೋಡೋಣ. ನಾವಿವತ್ತು ಹೋಗಿದ್ದು guli guli shankara ದೇವಸ್ಥಾನಕ್ಕೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಾವು ಬಿಲ್ವ ಪತ್ರೆ ಇಸ್ಕೊಳಕ್ಕೆ ಹೋದ್ವಿ. ಇದು ಒಂದು ಪತ್ರೆಗೆ 20 ರುಪಿ ತಗೋತಾರೆ. ದುಡ್ಡು ಕೊಟ್ಟೆ ತಗೊಬೇಕು, ಫ್ರೀಯಾಗಿ ಕೊಡಲ್ಲ. ಬಿಲ್ವ ಪತ್ರೆ ತಗೊಂಡು ನಾವು ಜಟಾ ತೀರ್ಥಕ್ಕೆ ಹೋದ್ವಿ. ಇಲ್ಲಿನ ವಿಶೇಷ ಅಂದರೆ ಮಾಂತ್ರಿಕ ಕೊಳ ಅಂತಲೇ ಹೇಳ್ಬೋದು. ಈ ಕೊಳನ ಚಪ್ಪಾಳೆ ಕೊಳ, ಗುಳಿ ಗುಳಿ ಕೊಳ, ಜಟಾತೀರ್ಥ, ಇನ್ನು ಬೇರೆ ಬೇರೆ ಥರ ಎಲ್ಲ ಕರೀತಾರಂತೆ. ನಾವು ಹೋದ್ವಿ. ನೋಡಿ ನೀರು ಎಷ್ಟು ಚೆನ್ನಾಗಿದೆ. ಇದ್ರೊಳಗಡೆ ಶಿವಲಿಂಗ ಇದೆಯಂತೆ. ನೋಡಿ ನೀರು ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಪಾಚಿ ಕಟ್ಟಿರೋದು. ಸಂಜೆ ಟೈಮಲ್ಲಿ ಸೂರ್ಯನ ಬೆಳಕೇನಾದರೂ ಬಿದ್ದರೆ ಗೋಲ್ಡ್ ಥರ ಮಿಂಚುತ್ತಂತೆ ಇದು. ಈ ನೀರು ಬೇರೆ ಕಡೆಯಿಂದ ಎಲ್ಲೂ ಬರಲ್ಲ, ಕೆಳಗಡೆನೆ ಉತ್ಪತ್ತಿ ಆಗೋದು. ಇದು ಮನಸ್ಸಲ್ಲೇ ಬೇಡ್ಕೊಂಡು ಇದನ್ನ 3 ಸಲ ಮುಳುಗಿಸಿ ಬಿಡಬೇಕು. ನಾವು ಬಿಲ್ವಪತ್ರೆ ಬಿಟ್ವಿ. ನೋಡಿ ಒಳಗಡೆ ಹೋಗ್ತಿದೆ. 20 ಮಿನಿಟ್ಸ್ ಒಳಗಡೆ ಫುಲ್ ಮುಳುಗಿ ಎದ್ದು ಬಂದರೆ ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವೋ ಆಗುತ್ತೆ ಅಂತ. ಮಿಸ್ಸಾಗಿ ಏನಾದರೂ ಅದು ಫುಲ್ ಕೆಳಗಡೆ ಬಿಟ್ಟು ಬರಲಿಲ್ಲ ಅಂತ ಅಂದರೆ ನಾವು ಅಂದ್ಕೊಳ್ಳೋದು ಆಗಲ್ಲ ಅಂತ. 1 ಅವರ್ ಆದರೂ ಬರ್ಬೋದು, ಅರ್ಧ ಗಂಟೆಗಾದರೂ ಮೇಲ್ ಬರ್ಬೋದು. ಒಳಗಡೆ ಬಿಟ್ಟು ಮೇಲ್ ಬಂದರೆ ನಾವು ಅಂದ್ಕೊಂಡಿರೋದು ಆಗುತ್ತೆ ಅಂತ ಅರ್ಥ. ಇಲ್ಲಿ ಶಿವಲಿಂಗ ಇದೆ ನೋಡಿ, ಇಲ್ಲಿ ಪಕ್ಕದಲ್ಲೇ ಕಾಣ್ತಿದೆಯಲ್ಲ, ಇದು ಶಿವಲಿಂಗ. ಮುಂಚೆಯಿಂದನೇ ಇರೋದಂತೆ, ಯಾರು ಇಟ್ಟಿರೋದಲ್ಲ ಅದು. ಇದು ಚಮತ್ಕಾರ ಕೊಳನೆ ಅಂತಲೇ ಹೇಳ್ಬೋದು. ಬರೋದೇನಾದರೂ ಲೇಟ್ ಆದರೆ ಚಪ್ಪಾಳೆ ತಟ್ಟಿ ಕೂಡ ಕರೀತಾರೆ. ಚಪ್ಪಾಳೆ ತೊಟ್ಟಿದ್ರೆ ಮೇಲಕ್ಕೆ ಬರುತ್ತೆ ಅನ್ನೋ ಒಂದು ನಂಬಿಕೆ. ಎಷ್ಟು ನಿಮಿಷದೊಳಗೆ ಬರಬೇಕಂತೆ?
ಸ್ವಲ್ಪ ಬೇಗ ಬರುತ್ತೆ, ಸ್ವಲ್ಪ ಲೇಟಾಗಿ ಬರುತ್ತೆ.
ನೋಡಿ ನಾವು ಬಿಟ್ಟಿರೋದು ಕೆಳಗಡೆ ಹೋಗ್ತಿದೆ. ನಮ್ಮ ಮುಂದೆಗಡೆ ಇರೋರು ಕೂಡ ಬಿಟ್ಟಿದ್ದಾರೆ, ಚಪ್ಪಾಳೆ ತೊಟ್ಟಿದ್ದಾರೆ ನೋಡಿ ಮೇಲ್ ಬರಲಿ ಅಂತ.
ಅದೇ ಡಸ್ಟಲ್ಲಿ ಲಾಕ್ ಐತಲ್ಲ, ಬರಲ್ಲ ಏನು.
ನಾವು ಬಿಟ್ಟಿರೋದು ಫುಲ್ ಕೆಳಗಡೆ ಹೋಗಿದೆ ನೋಡಿ, ಮೇಲ್ ಬರ್ತಿದೆ. 20 ಮಿನಿಟ್ಸ್ ಒಳಗಡೆ ಮೇಲ್ ಬಂದರೆ ನಾವು ಅಂದ್ಕೊಂಡಿರೋದಾಗುತ್ತೆ ಅಂತ. ನೋಡಿ ನಿಧಾನಕ್ಕೆ ಬರ್ತಿದೆ ಅದು. ಬಿಲ್ವ ಪತ್ರೆ ಬಿಟ್ಟು ಬೇರೆ ಯಾವ ಪತ್ರೆ ಹಾಕಿದ್ರು ಇದು ಮುಳುಗಲ್ಲಂತೆ. ನೋಡಿ ನಿಧಾನಕ್ಕೆ ಬರ್ತಿದೆ ಅದು.
ವಿಡಿಯೋ ಮಾಡ್ತೀನಿ.
ಮಾಡ್ತಿದ್ದೀನಿ, ಬರ್ತಿದೆ ನೋಡಿ. ಬೇಗ ಬರಪ್ಪ ಬರಪ್ಪ ದೇವ್ರೆ.
ಕಾಯಿನ್ ಇರಬೇಕಿತ್ತು ಶಿವಲಿಂಗದ ಮೇಲೆ. ಕಾಯಿನ್ ನೋಡಪ್ಪ, ನೀಟಾಗಿ ಒಂದ್ಸಲ ನೋಡು.
ನಿಧಾನ ಬಾಬು, ನಿಧಾನ.
ಇದು ನಮ್ದು ಮಧ್ಯದ್ದು, ಅದು ಮುಂದೆ ಇರೋದು.
ಇದು ನಿಮ್ದಾ?
ಇದು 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 ಮುಂದೆ ಇರೋದು.
ಹೌದಾ?
ನಿಮ್ ನೀರ್ ಎಳ್ಕೊ ಬರುತ್ತೆ.
ಗೊತ್ತಿಲ್ಲ ನಮ್ಗೆ ಏನಂತೇಳಿ.
ಫುಲ್ ಚಿಲುಮೆ ಮಾಡ್ತಾ ಬರ್ಬೇಕಾ? ಫುಲ್ ಚಿಲುಮೆ ಮಾಡಿ ಫೈನಲ್ ಇದಾಗುತ್ತೆ.
ನಂದೊಂದ್ಸಲ.
ನೀ ಹಂಗ್ ಸುಡ್ಕ.
ಬಂತು.
ಫೈನಲಿ ಮೇಲ್ ಬಂತು. ನಾವಿದನ್ನು ತಗೊಂಡೋಗಿ ಶಿವಲಿಂಗದ ಮೇಲಿಟ್ಟು ಅಭಿಷೇಕ ಮಾಡಬೇಕು.
ಇದು ನಿಮ್ಮ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ, ಕುಂಕುಮ ಹಚ್ಕೊಳ್ಳಿ, ಕಾಣಿಕೆ ಹಾಕಿ ಕೈ ಮುಕ್ಕೊಳ್ಳಿ. ಕೊಡಿ. ಕೊಡಿ. ಇದು ನಿಮ್ಮ ಮನೇಲಿ ಇಟ್ಟು ಪೂಜೆ ಮಾಡಿ, ಆಯ್ತಾ? ಕುಂಕುಮ ಹಚ್ಕೊಳ್ಳಿ. ಇದು ಕಾಣಿಕೆ ಏನಾರು ಹಾಕಿ ಮುಕ್ಕೊಳ್ಳಿ.
ನಾವು ಎರಡು ಬಿಲ್ವಪತ್ರೆ ತಗೊಂಡಿರೋದ್ರಿಂದ ಇಬ್ಬರು ಕೂಡ ಶಿವಲಿಂಗದ ಮೇಲೆ ಇಟ್ಟು ಅಭಿಷೇಕ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗುವ, ಬಾಯ್.